ಯಾರು ಇಷ್ಟ ಅಂತ
ನೋಡ್ತೀವಿ. ನಮಗೆ ಕಾರ್ತಿಕ್ ತುಂಬ ಇಷ್ಟ ಆಗ್ತಾನೆ.
ಯಾಕೆ ಅಂತ?
ಚೆನ್ನಾಗಿ ಆಡ್ತಾನೆ, ಒಂದು ಸ್ಪೋರ್ಟಿವ್ ಆಗಿ ತಗೊಂಡು ಆಡ್ತಾನೆ. ಆ ವಿನಯ್ ಥರ ಏನೋ ಅವ್ರು ವಿನ್ ಆಗ್ತಾರೆ ಅಂತ ಗ್ರಡ್ಜ್ ತೋರ್ಸೋದು ಅದೆಲ್ಲ ಮಾಡಲ್ಲ. ಅಲ್ಲಿಗೆ ಅಲ್ಲಿಗೆ ಗೇಮ್ ಮುಗಿಸ್ಬಿಟ್ಟು ಮುಂದೆ ಚೆನ್ನಾಗಿ ಆಡ್ತಾ ಇದ್ದಾನೆ ಅವನು.
ಅಂದ್ರೆ ವಿನಯ್ ಅವರು ಅಂದ್ರೆ ಕಾರ್ತಿಕ್ ಅವರು ಆಟ ಆಡ್ತಾ ಇಲ್ಲ ಅಂತಾರೆ, ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಏನಿಲ್ಲ, ಅದು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ಅವ್ನು ಚೆನ್ನಾಗಿ. ಈ ಕಡೆ ಫ್ರೆಂಡ್ಶಿಪ್ಪು ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ವಿನಯ್ ಜೊತೆ ಮತ್ತು ಸಂಗೀತದ ಜೊತೆ, ಆಸ್ ವೆಲ್ ಗೇಮು ಚೆನ್ನಾಗಿ ಆಡ್ತಾ ಇದ್ದಾನೆ.
ಓಕೆ, ಅವ್ರನ್ನ ಬಿಟ್ಟರೆ ಮತ್ತೊಬ್ರು ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂದ್ರೆ ಯಾರಂತ?
ಚ ಮೈಕಲ್ ಮೈಕಲ್ ಚೆನ್ನಾಗಿ ಆಡ್ತಾನೆ.
ಮೈಕಲ್. ಯಾಕೆ ಅಂತ? ಗಲಾಟೆ
ಬಟ್ ಒಂದು ಎಂಟರ್ಟೈನ್ಮೆಂಟ್ ಎಲ್ಲ ಅಷ್ಟೊಂದು ಇಲ್ಲ, ಬಟ್ ಕಾರ್ತಿಕ್ದು ಸ್ವಲ್ಪ ಚೆನ್ನಾಗಿದೆ ಎಂಟರ್ಟೈನ್ಮೆಂಟ್.
ತುಂಬಾ ಯಾರು ಎಂಟರ್ಟೈನ್ ಮಾಡ್ತಿದ್ರು ನಿಮ್ಗೆ? ಯಾರು ಅನ್ಸುತ್ತೆ?
ಕಾರ್ತಿಕ್ ತುಕಾಲಿ ಮಾಡ್ತಾನೆ, ನಮ್ಗೆ ನಿಜ ನಗು ಬರಲ್ಲ ಮಾಡೋದು.
ಕಾರ್ತಿಕ್. ಹ್ಮ್ ಹ್ಮ್
ಸುಮ್ಮನೆ ಅವನೇ ಸುಮ್ಮ ಸುಮ್ಮನೆ ನಗ್ತಾ ಇರ್ತಾನೆ, ನಮಗೆ ನಿಜ ಬರಲ್ಲ. ನಗು ನಿಜ ಇಲ್ಲ.
ಇಷ್ಟ ಆಗ್ತಿಲ್ಲ ಅವ್ರ ಕಾಮಿಡಿ? ತುಂಬಾ ಬೋರಿಂಗ್ ಅಂದ್ರೆ ಯಾರು ಅಂತ ಮನೆಯಲ್ಲಿ?
ಬೋರಿಂಗ್ ಅಂದರೆ ನಮ್ರತ, ಏನು ಆ್ಯಕ್ಟಿಂಗ್ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಚಮಚ ಆಗಿ ಇದ್ದಾರೆ, ಏನು ಮಾಡ್ತಾ ಇಲ್ಲ ಅವರು.
ಮುಂಚೆ ಅವ್ರು ಸೀರಿಯಲ್ ಎಲ್ಲ ಮಾಡ್
ಮುಂಚೆ ಅದೆಲ್ಲ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಿದ್ದೀವಿ, ಚೆನ್ನಾಗಿ ಮಾಡ್ತಾ ಇದ್ರು. ಬಟ್ ಬಿಗ್ ಬಾಸ್ಗೆ ಹೋದ್ಮೇಲೆ ಏನು ಅವ್ರದ್ದು ಆ್ಯಕ್ಟಿವಿಟಿ ಏನು ಕಾಣಿಸ್ತಾ ಇಲ್ಲ ನಮಗೆ. ಅವರು ವಿನಯ್ ಜೊತೆ ಯಾರ್ಯಾರು ಚಮಚಗಳು ಹಾಕ್ತಾರೋ ಅವರೆಲ್ಲ ಒಂದು ವಾರ ಒಂದ್ಮೇಲೆ ಒಂದು ವಾರ ಆದ್ಮೇಲೆ ಒಂದು ವಾರ ಅವ್ರು ಆಚೆ ಬರ್ತಾ ಇದ್ದಾರೆ.
ಅಂದ್ರೆ ಅವ್ರು ರೀಸೆಂಟ್ ಆಗಿ ಬಂದಿರೋರಲ್ವಾ
ಸೊ ರೀಸೆಂಟಾಗಿ ಬಂದಿದ್ರು, ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಅಲ್ವಾ ಅವ್ರನ್ನ ಪ್ರೂವ್ ಮಾಡ್ಕೊಳ್ಳೋಕೆ. ಮೋಸ್ಟ್ಲಿ ಅವ್ರು ಆಚೆ ಬರ್ಬೋದು.
ಪ್ರತಾಪ್ ಅವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ?
ಪ್ರತಾಪ್ ಇನ್ನೋಸೆಂಟ್ ಗೈ ಅಷ್ಟೇ, ಹ್ಞೂ ಏನೂ ಆಡ್ತಾ ಇಲ್ಲ.
ನಿಮ್ಗೆ ಏನಾದ್ರು ಚಾನ್ಸ್ ಸಿಕ್ಕರೆ ಬಿಗ್ ಬಾಸ್ ಹೋಗ್ತೀರಾ ಅಂತ?
ನಮಗೆಲ್ಲ ಸಿಗೋದು ಇಲ್ಲ ಸರ್, ನಾವು ಹೋಗೋದು ಇಲ್ಲ.
ಅಲ್ಲ, ಸಿಕ್ಕಿದ್ರೆ ಹೋಗ್ತೀರಾ ಅಂತ.
ಸಿಕ್ಕಿದ್ರೆ ನೋಡೋಣ, ಅವಾಗ ಸಿಚುಯೇಷನ್ ಮ್ಯಾಟರ್ಸ್ ಅಲ್ವಾ.
ಅಂದ್ರೆ ಯಾರನ್ನಾರು ಕರ್ಕೊಂಡು ಹೋಗ್ಬೇಕಂತ ಇದ್ರೆ ಯಾರನ್ನ ಕರ್ಕೊಂಡು ಹೋದ್ರೆ ನೀವು? ಯಾರು
ನಮ್ಮ ಫ್ರೆಂಡ್ಸ್ ದೋಸ್ತುಗಳು ಕರ್ಕೊಂಡು ಹೋಗ್ತೀನಿ ಅಷ್ಟೆ.
ನೋಡ್ತೀರಾ?
ನಾನು ನಿಜ ನೋಡಲ್ಲ.
ನೋಡಲ್ಲ.
ಅಂದರೆ ನನ್ನ ಫ್ರೆಂಡ್ಸ್ ದಿನ ಕ್ಲಾಸಲ್ಲಿ ಕತೆಗಳು ಹೇಳ್ತಾರೆ, ಸೊ ಅದನ್ನ ಕೇಳಿಸ್ಕೊಂಡು.
ಏನಂತ ಹೇಳ್ತಾರೆ ಅದನ್ನ ಹೇಳಿ.
ಅದೇ ಒಬ್ಬೊಬ್ರು ಒಬ್ಬೊಬ್ರು ಅಂದರೆ ಇಷ್ಟ ಇರುತ್ತೆ, ಒಬ್ಬೊಬ್ರು ಅಂದರೆ ಇಷ್ಟ ಇರಲ್ಲ.
ಯಾರ ಬಗ್ಗೆ ಮಾತಾಡ್ತಾರೆ ಜಾಸ್ತಿ?
ಸೊ ವಿನಯ್ ಬಗ್ಗೆ, ಕಾರ್ತಿಕ್ ಬಗ್ಗೆ.
ಏನಂತ ಮಾತಾಡ್ತಾರೆ?
ಅದೇ ವಿನಯ್ ಒಬ್ರಿಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ.
ಹಾ, ಅಂದ್ರೆ ನಿಮಗ್ ನೋಡ್ಬೇಕಂತ ಅನ್ಸಿಲ್ಲ ಈ ತರ? ನೋಡೋದೇ ಇಲ್ಲ.
ನಾನು ಮುಂಚೆ ಸೀಸನ್ಸ್ ನೋಡ್ತಾ ಇದ್ದೆ, ಬಟ್ ಈ ಸತಿ ಏನೋ ಇಂಟ್ರೆಸ್ಟ್ ಬಂದಿಲ್ಲ.
ಯಾಕೆ ಇಷ್ಟ ಆಗ್ತಿಲ್ಲ ಏನಂತ?
ಆ ಏನೋ ಕಂಟೆಸ್ಟೆಂಟ್ಸ್ ನಂಗೆ ಅಷ್ಟೊಂದು ಫೆಮಿಲಿಯರ್ ಇಲ್ಲ ಕಂಟೆಸ್ಟೆಂಟ್ಸ್.
ಮತ್ತೆ ಯಾರು ಹೋಗ್ಬೇಕು ನಿಮ್ ಪ್ರಕಾರ? ಯಾರು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ
ನಂಗೆ ಅಷ್ಟೊಂದು ಐಡಿಯಾ ಇಲ್ಲ.
ಐಡಿಯಾ ಇಲ್ಲ. ನೀವೇನಾದ್ರೂ ಸಿಕ್ಕರೆ ಚಾನ್ಸ್ ಸಿಕ್ಕರೆ ಹೋಗ್ತೀರಾ?
ಹಾಂ, ಹೋಗ್ತೀನಿ.
ಹೋಗ್ತೀರಾ?
<laughs>
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.